ಅಪ್ಪರೇ ಅಪ್ಪರೇ,
ಅಪ್ಪನೂ ಇಲ್ಲ ತಪ್ಪನೂ ಇಲ್ಲ, ಹಿಂಗೆ ಇದ್ಬಿಡುವ.
ಇದ್ ಯಾಕ್ರಿ ಅಪ್ಪರೇ ಇನ್ನು ಏನು ಆಗಿಲ್ಲ, ಆಗ್ಲೇ ನಗರ್ತಾ ಇದ್ದೀರಾ?
ಅಯ್ಯೋ, ಮಾತ್ರೆ ಪವರು
ನೋಡಿ ಅಲ್ಲಿ ಹೆಂಗೆ ಬೇಲಿನ ಅಂಟೆಗೋದ ಕಚ್ಕೊಂಡಾಗ ಹೆಂಗ್ ಕಚ್ಕೊಂಡದ ಅದು.
ಲಾ ಶಿಷ್ಯ,
ಗುರುವೇ,
ನಂದಿನ್ನೂ ಶುರುನೇ ಆಗಲಿಲ್ಲ, ನೀನಾಗ್ಲೇ ಅಂಟಾಕಬಿಟ್ಟಿದ್ಯಲ್ಲ.
ವಾ, ಇಷ್ಟು ಬೇಗ ಮುಗ್ದೋಯ್ತಾ ನಿಮ್ ಮೂರ್ ಮಾತ್ರೆ ಪವರು? ಇನ್ನು ನಂದಿನ್ನು ಪವರೇ ಹೋಗಿಲ್ಲ, ಅದಕ್ಕೆ ಅಂಟ್ಕೊಂಡಿದೀನಿ.
ಅರ್ಜೆಂಟ್ ಮಾಡ್ಕೋಬೇಡ ಬಾಲ. ನೋಡು, ಏನೇ ಮಾಡಿದ್ರು ಒಟ್ಟು ಮಾಡ್ಬೇಕು.
ಏನ?
ಅಲ್ಲ, ಒಳ್ಳೆ ಕೆಲ್ಸಗಳ.
ಆ ಆ.
ನೀನು ಶುರು ಹಚ್ಕೋ, ನಾನು ಶುರು ಹಚ್ಕೋತೀನಿ.
ನೀವ್ ಮಾಡೋದ್ ನನಗ್ ಕಾಣಲ್ಲ, ನಾನ್ ಮಾಡೋದ್ ನಿಮಗ್ ಕಾಣಲ್ಲ. ಯಾವ್ದೇನ್ ಒಟ್ಟಿಗೆ ಶುರು ಮಾಡ್ಕೊಳ್ಳೋದು?
ಈಗ ನೀನ್ ಆ ಕಡೆ ಮಾಡ್ಕೊ, ನಾನು ಈ ಕಡೆ ಮಾಡ್ಕೋತೀನಿ.
ಹಂಗ ಸರಿ. ಆಹಾ, ಸೊಂಟ ಒಳ್ಳೆ ಬಳ್ಳಿ ಬಳ್ಳಿ ಇದ್ದಂಗ ಐತಲ್ಲ, ಇನ್ನ ಅದೆಂಗಿದದು? ಅಯ್ಯೋ,
ಶಿಷ್ಯ, ಶುರು ಮಾಡ್ದೇನೋ?
ಆ ಕೈಯೇ ಹಾಕಿಲ್ಲ, ಆಗ್ಲೇ ಶಿಷ್ಯ ಅಂತ ಬಡ್ಕೋತೊಂಡದು. ಗುರುವೇ, ಆ ಬೆಟ್ಟ ಗುಟ್ಟ ಏನು ಸಿಗ್ತಾ ಇಲ್ಲ.
ಹೇಳು.
ಏನ್ ನಿನ್ ಪ್ರಾಬ್ಲಮ್ಮು?
ನಿಮ್ಮ ಅಕ್ಕಂಗೆ ಸಣ್ಣಗಳು ಅಷ್ಟೇ, ಬೆಟ್ಟ ಗುಟ್ಟ ಏನು ಸಿಗ್ತಾನೆ ಇಲ್ಲ.
ಹಾ ಹಾ, ಅದೇನಾಯ್ತು ಗೊತ್ತಾ?
ಆ
ಯಾವಾಗ್ಲೂ ಕೆಲಸ ಮಾಡೋದಕ್ಕೆ ಅಡ್ತಡೆ ಆಯ್ತದೆ ಅಂತ ನಾವೇ ಜೆ ಸಿ ಬಿ ತಂದು ಮಟ್ಟ ಹೊಡ್ಸ್ಬಿಟ್ಟಿದೀವಿ.
ಆ ಹಂಗ
ಹಾ, ಸುರು ಹಚ್ಕೊಳ್ಳಿ, ಸುರು ಹಚ್ಕೊಳ್ಳಿ, ಸುರು ಹಚ್ಕೊಳ್ಳಿ.
ಕೈಗೊಂದ್ ಇಷ್ಟಾರು ಸಿಗ್ತೈತಾ?
ನಡಿಲ
ನೋಡಿ
ಮೂಳೆ ಮೂಳೆ
ನಡಿಲ.
ಅಳ್ಳಾಡ್ಸ್ಕೊಂಡು ನೋಡಿ.
ಆ
ಆದ್ರೂ ನಮ್ದಂತೂ ಬೆಟ್ಟ ಗುಡ್ಡ ನದಿ ಕಾಲುವೆ ತುಂಬಿ ತುಳುಕ್ತಾ ಇದೆ.
ಗುರುವೇ ಗುರುವೇ
ಮುಚ್ಚಲೆ. ಅಲ್ಲ, ನಾನು ಇನ್ನೇನ್ ಸುಬ್ರು ಹಚ್ಕೋಬೇಕು, ಆಗ್ಲೇ ನಿಂದು ಬರ್ತದಲ್ಲ ರೋಗ. ಏನಾಯ್ತು?
ಗುರುವೇ, ಕೈ ಕಾಲೆಲ್ಲ ಚುಚ್ಚುತ್ತಾ ಐತೆ.
ಹಾ ಲೋ, ಗಂಡ ಸೊತ್ತಿ ತುಂಬಾ ದಿನ ಆಗದೆ, ಅವಳು ಪಾರ್ಲರ್ಗೆ ಹೋಗ್ಬಿಟ್ಟು ಕೂದಲು ತೆಗಿಸ್ಕಲಿಲ್ಲ ಅಂತದೆ.
ಆ ಆ ಹಂಗ ಹಾ ಏ ಅಲ್ಲ ಅಲ್ಲ, ಕೈಯಲ್ಲಿ ರೋಮ ಐತೆ ಅಂದೆ ಮಿಸ್.
ಏನ್ ಎದ್ರಕಬೇಡ, ಎಣ್ಣೆ ಇಕ್ಳಿಗೆ ಮೀಸೆ ಬರೋಕಿಲ್ವೇ ಈಗ? ಕೆಲವ್ರಿಗಿರ್ತದೆ, ಅಡ್ಜಸ್ಟ್ ಮಾಡ್ಕಲ್ಲ.
ಹಂಗ
ರೋಮ ಇದ್ರು ನಮ್ಮ ನೋಡಿ.
ಹಂಗ ಹಂಗ.
ಮಾಳು.
ಗುರುವೇ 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 ಗುರುವೇ.
ಇದ್ಯಾ ಇದ್ಯಾಕೆ ಹಿಂಗ್ ಬೆರಗ್ ಬಂದವ್ರಂಗ ಆಡ್ತಾ ಇದ್ದಿದ್ದು?
ಈ ನನ್ನ ಮಗ ತಾನು ಮಾಡಲ್ಲ, ನನ್ನೂ ಮಾಡಕ್ ಬಿಡಲ್ಲ. ಹಿಂಗೆ ಆಗಿದ್ರೆ ನಾನಿಲ್ಲ ಯಾವ್ದನ ಬೆಟ್ಟಕ್ಕೋಗ್ಬಿಟ್ಟು.
ಏ ಗುರುವೆ,
ಏನಾಯ್ತು ಇದಳು?
ನನ್ ಕಷ್ಟ ಯಾರು ಕೇಳಾರಿಲ್ವೇ?
ಆಯ್ತು ಹೇಳಪ್ಪ, ಹೇಳು ಹೇಳು.
ಏನಾಯ್ತು?
ನಿಮ್ಮ ಅಕ್ಕ ಮಕ್ಕಳು ಮುಖ ಮುಖ ಮೀಸೆ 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 ಚುಚ್ಚುತ್ತೈತೆ.
ಹಾ ಹಾ ಏ ಸುಮ್ ಕೊಡ್ತು ಅಂದಿ. ಹೆಣ್ಮಕ್ಳು ಮಕ್ಕದಾಗ ಎಲ್ಲಾದ್ರೂ ಮೀಸ ಇದ್ದದ?
ಹಾ
ನೆನ್ನೆ ನಮ್ಮ ಅಕ್ಕಂಗೆ ಮಾವಿನ ಹಣ್ಣು ತಿನ್ನಿಸ್ದೆ, ಅದು ಎಲ್ಲೋ ಸಿಪ್ಪೆ ಕಚ್ಕೊಂಡು ಒಣಗೋಗಿರ್ಬೇಕು ಅಷ್ಟೇ.
ಹಾ
ಸರಿಯಾಗಿ ಕೈ ಆಡ್ಸ್ ನೋಡಿ.
ಹಂಗಂದಿರಾ?
ಹಾ
ಸರಿಯಾಗಿ ಕೈಯಾಡ್ಸ್ ಹೋಗ್ಲಾ. ಹೋಗು ಹೋಗು ಹೋಗು.
ಈಗ ಆಡಿಸ್ತೀನಿ ನೋಡಿ.
ಓ ಶಿವ ಪೂಜೆಲ್ ಕಳ್ಳಿ ಬಿಟ್ಟಂಗ್ ಬರ್ತಾರಲ್ಲ ಮಾಳು.
ಕಾಣ್ಲಾರ್ದೆ ತಾನೇ ಏನೇನೇ ಚುಚ್ಚತೈತೆ ಅಂತ ಗೊತ್ತಾಗ ಅದೇ ಸೆರಗ್ ತೆಗೆದ್ಬಿಟ್ಟು ಮಕವೇ ನೋಡ್ಕೊಬಿಟ್ರೆ. ನೋಡು, ನೀನು ಜಾಸ್ತಿ ಎದ್ರುಕೊಳಕ್ ಹೋಗ್ಬೇಡ.
ಮಾಳು
ನಾನು ಹುಟ್ಟಿರೋದೇ ನಿನಗೋಸ್ಕರ. ನಿನಗೆ ನಾನು ಲೈಫ್ ಕೊಡ್ಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದೀನಿ. ನನ್ನ ಹತ್ರ ಎಲ್ಲ ನಿನಗೆ ನಾಚಿಕೆ ಬೇಡ. ನಿಂದೇನೇನೈತಿ ಎಲ್ಲ ತೆಗೆದು ತೋರ್ಸು, ಪ್ರಪಂಚಕ್ಕೂ ಗೊತ್ತಾಗಲಿ ನೀನು ಒಂದ್ ಹೆಣ್ಣು ಅಂತ.
ತೋರ್ಸ್ಲಾ ಸಾಮ್ಗಳ?
ತೋರ್ಸು ತೋರ್ಸು.
ತೋರ್ಸೆ ಬಿಡ್ಲಾ?
ತೋರ್ಸು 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 ಬೇಗ.
ನೋಡ್ಕೊಂಬಿಡಿ. ಅಯ್ಯೋ ಗುರುವೇ, ಗುರುವೇ ಮರಿಯ,
ಅಯ್ಯಯ್ಯೋ, ಏನ ಇವರಿಬ್ರು?
ಇಕೋ ಎಡ್ಕ ಒಣಗ್ತದೆ. ಲೇ, ಖಾಲಿ ಸಿಲಿಂಡರ್ ಇದ್ದಂಗೆ ಇದೆಯಾ ನೀನು? ಆ ಹೋಗಿ ಹೋಗಿ ನೀನು ಮಕ್ಳು ಫಲ ಕೊಡೋನು. ಆ ಆಹಾ, ಮೂರ್ ಮಾತ್ರೆ ಮೂರ್ ಮಾತ್ರೆ ನುಂಗಿದ್ಯಾ?
ಆಗಲ್ಲ ಮಾಳವ್ವ,
ನರನೇ ಎದ್ದೇಳ್ದಾದ್ಮೇಲೆ ಯಾಕ್ಲ ನಿನ್ಗೆ ಇವೆಲ್ಲ ಸೋಕಿ? ಆ
ಆಗಲ್ಲ ಮಾಳು. ನೋಡು, ನನ್ ಮಾತು ಕೇಳು, ನಿನಗ್ ಮಕ್ಳ ಫಲ ಗ್ಯಾರಂಟಿ ಕೊಟ್ಟೆ ಕೊಡ್ತೀನಿ ಮಾಳು.
ಹೌದಾ? ಹಿರಿಯ ಏನ್ ನೋಡ್ತಾ ಇದೀಯಾ?
ಆ
ಬಿಸಿ ಬಿಸಿ ಕಜಾಯ
ಬಿಸಿ ಬಿಸಿ
ಕಷಾಯ ರುಚಿ ರುಚಿ ಕಷಾಯ ಮಾಡಿಕೊಡುವೆ ನಾನು. ಇನ್ನು ಮುಂದೆ ತಿನ್ನೋದಿಲ್ಲ, ಮುಂದೆ ಇನ್ನು ತಿನ್ನೋದಿಲ್ಲ, ಜನ್ಮ ಜನ್ಮದಲ್ಲಿ ನೆನಪಲ್ಲಿ ಉಳಿ. ಬಿಸಿ ಬಿಸಿ ಕಷಾಯ ರುಚಿ ರುಚಿ ಕಷಾಯ ಮಾಡಿಕೊಡುವೆ ನಾವು. ತಗೋ ತಿನ್ನು, ತಗೋ ತಿನ್ನು, ತಗೋ ತಿನ್ನು.
ಯಾವ್ದೋ ಬೆಟ್ಟನೆ ಬಂದ್ ಮೈ ಮೇಲೆ ಕೂತ್.
ಎಲ್ಲ ಹೋಗ್ತೀಯ?
ಎಲ್ಲೋ
ನಿಂತ್ಕೊ.
ಎತ್ತಾಗೆ ಎತ್ತಾಗ ತಪ್ಪಿಸ್ತಾ ಹೋಯ್ತಾ ಇರೋದು.
ಕುಂಬಳಕಾಯಿ ಕುಂಬಳಕಾಯಿ ಇದ್ದಂಗ ಅವನೇ ಓಡ್ತಾನೆ ನೋಡು.
ಹಾ, ಹಾಕು ಹಿರಿಯ, ಹಾಕು ಹಿರಿಯ. ಹಿರಿಯ, ಬರೀ ಕೋಸುಂಬ್ರಿ ಬಡ್ಸಿದ್ರೆ ಮಾತ್ರ ಸಾಲದು, ಪಾಯಸನು ಸೇರ್ಸಿ.
ಅನ್
ಅಯ್ಯೋ ಅಯ್ಯೋ
ಬರೀ ಕೋಸಂಬರಿ ಅಲ್ಲ, ಅನ್ನ ಸಾರು ವಡೆ.
ಸಾರು, ಪಲ್ಯ.
ಅಯ್ಯ ಮಾಳು,
ಮಾಳವ್ವ, ನೀನು ಮಕ್ಳಾಗ್ಲಿ ಅಂತ ಲಿಂಗ ಎಲ್ಲ ತೋರ್ಸ್ಕೊಟ್ಟಿದೀನಿ, ನಂಗೆ ಹೊಡಿಬೇಡ ಕಣವ್ವ.
ಲೇ ಬೇಲಿ ಮೇಲಿರೋ ಅಂಟೆ ಗೊದ್ದ ಇದ್ದಂಗಿದ್ಯಾ ನನ್ನ ಮಗನೇ ನೀನು?
ಆ
ಆ ಎಷ್ಟ್ಲ ನಿಂದು ಅವತಾರ?
ಹಾ,
ನಿಮ್ ಗುರುಗಳಿಗೆ ಮೂರ್ ನುಂಗ್ಸಿ ನೀನ್ ಎರಡ್ ನುಂಗ್ಕ ಬಂದಿದೀಯಾ? ಬೇಕಿತ್ತೆ ಈ ಸೋಕಿ ಎಲ್ಲ ನಿನಗೆ?
ಇವತ್ ಕಕ್ಕಸು.
ಆ ಹಿರಿಯ, ಅವತ್ತು ಏನಂತ ಬಂದಿದ್ದು?
ಹಾ,
ಕುತ್ಕ ಕುತ್ಕ.
ಅಯ್ಯೋ
ಅವತ್ತು ಏನಂತ ಬಂದಿದ್ದು? ತಾರುಣ್ಯ ಬಲ, ಯೌವನ ಅಭಿವೃದ್ಧಿ,
ಮಕ್ಕಳು ಬೇಕಾ?
ಅಯ್ಯೋ
ಮಕ್ಕಳು ಪಾಪಿ
ಸಂತಾನ ಭಾಗ್ಯ.
ಮಾಳವ್ವ, ನೀನು ಎಲ್ಲಿಗ್ ಬೇಕಾದ್ರೂ ಹೊಡ್ಕೋ, ಗುಂಡಿಗೆ ಮಾತ್ರ ಹೊಡಿಬೇಡ, ಪೈಲ್ಸ್ ಐತೆ.
ಅಷ್ಟೇ. ಹಾ, ಯಾ
ಏಯ್, ಛೀ! ಏನ್ ನೋಡ್ತಾ ಇದ್ದೆ? ಹಿಡ್ಕೊಂಡು ಹಾಕು ಹಾಕು.
ಅಯ್ಯೋ ಅಯ್ಯೋ ಅಯ್ಯೋ.
ಹಿರಿಯ, ನಮ್ಮನ್ನೇ ಯಾಮಾರ್ಸಿ ಓಡೋದ್ರಲ್ವಾ?
ಅಮ್ಮ.
ಯಾವ್ದೇ ಕಾರಣಕ್ಕೂ ಇವ್ರನ್ನ ಬಿಡ್ಬಾರ್ದು. ಎಲ್ಲಿದ್ದಾರೆ ಅಲ್ಲೇ ಹೋಗಿ ಹುಡಿಕೊಂಡು ಹೊಡಿಯೋಣ. ನಡಿ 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 ನಡಿ.
ನಡಿ ಅಮ್ಮೆ.